HCG ಆಸ್ಪತ್ರೆ ಮೇಲೆ ಗಂಭೀರ ಆರೋಪ ಕೇಳಿಬಂದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಆಧರಿಸಿ ಕೇಂದ್ರಕ್ಕೆ ಪತ್ರವನ್ನ ಬರೆದಿದ್ದೇವೆ. ಅನಾವಶ್ಯಕವಾಗಿ ಆಸ್ಪತ್ರೆಗೆ ಕೆಟ್ಟ ಹೆಸರನ್ನ ತರಬಾರದು. ಕೇಂದ್ರವು ಮೊದಲು ತನಿಖೆಯನ್ನ ಮಾಡಲಿ, ತನಿಖೆ ಬಳಿಕ ಸ್ಪಷ್ಟ ಮಾಹಿತಿ ತಿಳಿಯಲಿದೆ ಅಂತ ಹೇಳಿ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, Health Care Global Enterprises Limited ವಿರುದ್ಧ ಅತ್ಯಂತ ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇದೀಗ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೊದಲು ಕೇಂದ್ರ ಸರ್ಕಾರ ತನಿಖೆಯನ್ನ ಮಾಡಲಿ, ತನಿಖೆಯಾದ ನಂತರ ಸ್ಪಷ್ಟ ಸ್ಪಷ್ಟತೆ ತಿಳಿದು ಬರುತ್ತೆ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ.
ಈಗಲೇ ನಾವು ಸೊ ನಾನು ಅದ್ರ ಬಗ್ಗೆ ಏನು ಹೇಳೋಕ್ಕಾಗೋದಿಲ್ಲ. ಆದರೆ ಅದು ಏನು ಒಂದು ಮಾಹಿತಿ ಬಂದಿದೆ ಅದನ್ನು ನಾವು ಕೇಂದ್ರಕ್ಕೆ ಕಳಿಸ್ಕೊಟ್ಟಿದ್ದೀವಿ, ಅದು ನೋಡಲಿ ಅಂತ. ಈಗಲೇ ನಾವು ನಿಜಾಂಶ ಏನು ಅಂತ ನಾವು ಹೇಳಕ್ಕೆ ಬರೋದಿಲ್ಲ ಮತ್ತು ಅನಾವಶ್ಯಕವಾಗಿ ಆಸ್ಪತ್ರೆಗೆ ನಾವು ಕೆಟ್ಟ ಹೆಸರು ಕೂಡ ತರಬಾರ್ದು. ಆ ಮಾಹಿತಿಯನ್ನು ಕೇಂದ್ರದ ಸಿ ಡಿ ಎಸ್ ಸಿ ಅವ್ರಿಗೆ, ಸೆಂಟ್ರಲ್ ಡ್ರಗ್ ಅಥಾರಿಟಿ ಏನಿದೆ ಅವ್ರಿಗೆ ಕಳಿಸ್ಕೊಟ್ಟಿದ್ದೀವಿ.
ಎಥಿಕಲ್ ಕಮಿಟಿ ಅವರು ಕೂಡ ಈ ಬಗ್ಗೆ
ಅದೇ ಅವರಲ್ಲಿ ಏನಾದರೂ ಅದು ನಮ್ಮ ಮುಂದೆ ನೋಡಲಿ ಅವರು, ಯಾಕಂತೇಳಿ ನಾನು ಅದ್ರ ಬಗ್ಗೆ ಈಗಲೇ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ಅದರಿಂದ ಅದು ಮುಂದೆ ಬಂದ ಬಂದ ನಂತರ ಗೊತ್ತಾಗುತ್ತೆ, ಅವರಲ್ಲಿ ತನಿಖೆ ಮಾಡಲಿ. ಸೊ ನಾನು ಅದ್ರ ಬಗ್ಗೆ ಏನು ಹೇಳೋಕ್ಕಾಗೋದಿಲ್ಲ. ಆದರೆ ಅದು ಏನು ಒಂದು ಮಾಹಿತಿ ಬಂದಿದೆ ಅದನ್ನು ನಾವು ಕೇಂದ್ರಕ್ಕೆ ಕಳಿಸ್ಕೊಟ್ಟಿದ್ದೀವಿ, ಅದು ನೋಡಲಿ ಅಂತ. ಈಗಲೇ ನಾವು ನಿಜಾಂಶ ಏನು ಅಂತ ನಾವು ಹೇಳಕ್ಕೆ ಬರೋದಿಲ್ಲ ಮತ್ತು ಅನಾವಶ್ಯಕವಾಗಿ ಆಸ್ಪತ್ರೆಗೆ ನಾವು ಕೆಟ್ಟ ಹೆಸರು ಕೂಡ ತರಬಾರ್ದು. ಆ ಮಾಹಿತಿಯನ್ನು.